ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ ಮಧುಪೆದ್ದ ಹುಡುಗಿ ಕಾವೇರಿ. ನಮಸ್ಕಾರ ಸ್ನೇಹಿತರೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸ್ಕೂಲ್ಗೆ 2 ದಿನ ರಜಾ ಹಾಕ್ಸ್ಕೊಂಡು ನಾನು, ಅಮ್ಮ ಮತ್ತು ನಮ್ಮ ಅಕ್ಕ, ನನ್ನ ಮಕ್ಕಳು ಎಲ್ಲರೂ ಬೆಣ್ಣೆ ನಗರಿ ದಾವಣಗೆರೆಗೆ ಹೊರಟಿದ್ದೀವಿ. ಯಾಕೆ ಅಂದರೆ ಇವತ್ತು ನನ್ನ ಮೊಮ್ಮಗನ ಬರ್ತಡೇ ಇದೆ, ಅದಕ್ಕೋಸ್ಕರ ಹೊರಟಿದ್ವಿ.
ಆಯ್ತು, ಆಮೇಲೆ?
4 ಬಸ್ ಚೇಂಜ್ ಮಾಡ್ಕೊಂಡು ಫೈನಲಿ ದಾವಣಗೆರೆ ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾಯಿದ್ವಿ. ಅಷ್ಟರೊಳಗೆ ನಮ್ಮ ಅಕ್ಕನ ಮಕ್ಕಳು ಇಬ್ಬರು ಕಾರ್ ತೊಗೊಂಡು ಬಂದಿದ್ದರು. ಇವರು ನಮ್ಮ ಇಡೀ ಫ್ಯಾಮಿಲಿಗೆ ಹಿರಿಯ ಮಗ. ಕಾರ್ ತೊಗೊಂಡು ಬಂದಿದ್ದರು. ಕಾರಲ್ಲಿ ಮನೆಗೆ ಹೊರಡೋಣ ಅನ್ನೋಕ್ಕಿಂತ ಮುಂಚೆ ಏನೋ ತೊಗೋಬೇಕು ಅಂತಿದ್ರು. ಅದಕ್ಕೆ ಮಾರ್ಕೆಟಿಗೆ ಹೋಗಿದ್ವಿ. ಮಾರ್ಕೆಟಲ್ಲಿ ಖರೀದಿ ಮಾಡಿಕೊಂಡು ಹಣ್ಣು ತೊಗೊಂಡು ಕಾರ್ನಲ್ಲಿ ಅರ್ಧ ನಾವೇ ಹಣ್ಣು ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ಕೊನೆಗೂ ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬರ್ತಿದ್ದಂಗೆ ಬಿರಿಯಾನಿ ಸ್ಮೆಲ್ ಗಮ್ ಅಂತ ಇತ್ತು.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಬರ್ತಿದ್ದಂಗೆ ಕೈಕಾಲು ಮುಖ ತೊಳ್ಕೊಂಡು ಮೊದಲು ನಾವು ಮಾಡಿರೋ ಕೆಲಸ ಬಿರಿಯಾನಿ ತಿನ್ನೋದು.
ಬರ್ತ್ಡೇ ಬಾಯ್ ಬಿರಿಯಾನಿ ತಿಂತಾ ಇದೆ.
ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಬಸ್ ಚೇಂಜ್ ಮಾಡಿ ಮಾಡಿ ಬರೋದ್ರೊಳಗೆ ಸಾಕಾಗೋಗಿತ್ತು ಅಂತ ರೆಸ್ಟ್ ಮಾಡಿದ್ವಿ. ಅಷ್ಟರೊಳಗೆ ಸಾಯಂಕಾಲ ಬರ್ತಡೇಗೆಲ್ಲ ರೆಡಿ ಮಾಡಿದರು. ಅದ್ರದ್ದು ಚಿಕ್ಕದೊಂದು ಝಲಕ್. ಬರ್ತಡೇ ಮುಗಿಸ್ಕೊಂಡು ಎಲ್ಲರೂ ನೈಟ್ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಅದರಲ್ಲಿ ಒಂದು ರೀಲ್ಸ್ ಇದೆ, ನೋಡ್ಕೊಬನ್ನಿ.
ಏನಂದ್ರಿ ಡಯಟಾ? ಏ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಬಿಡಿ. ಕೋಳಿಗೆ ನಾವು ಅಂದ್ರೆ ಪ್ರೀತಿ, ನಮ್ಗೆ ಕೋಳಿ ಅಂದ್ರೆ ಬೋಲು ಪ್ರೀತಿ. ಅದ್ರಲ್ಲೂ ಹಿಂಗೆ ತರಾವರಿ ಕೋಳಿ ಅಡ್ಗೆ ಕಣ್ ಮುಂದೆ ಕಂಡು ಬಿಟ್ರೆ ಅಂತೂ ಬ್ಯಾಟಿಂಗ್ ಒಸಿ ಜೋರೆಯ. ಯಾ ಫುಡ್ ಕಂಟ್ರೋಲ್ಗೂ ನಮಗೂ ಆಗ್ಬರಲ್ಲ ಅಂತೀನಿ. ಓ ಏನಂದ್ರಿ ಡಯಟಾ? ಏ
ಬರ್ತ್ಡೇ ಸೆಲೆಬ್ರೇಷನ್ ಭರ್ಜರಿಯಾಗಿ ನಡೀತು. ಅದ್ರದ್ದೊಂದು ವಿಡಿಯೋ ನೋಡಿ.
ಬೆಳಗಿನ ಶುಭೋದಯ. ಇವತ್ತು ನಾವು ಊರಿಗೆ ಹೊರಟಿದ್ವಿ. ಹಂಗಾಗಿ ಮೊಮ್ಮಗನ ಜೊತೆ ಸ್ವಲ್ಪ ಹೊತ್ತು ಆಡೋಣ ಅಂತೇಳಿ ಮೊಮ್ಮಗನೇ ಟೆರೆಸ್ ಮೇಲೆ ಕರ್ಕೊಂಬಂದಿದ್ದೆ. ಬೆಳಗ್ಗೆನೇ ಫ್ರೆಶ್ ಮೀನು ಸಿಕ್ಕಿತ್ತು ಅಂತ ಮೀನು ತೊಗೊಂಡು ಬಂದಿದ್ದರು. ಮೀನು ಸಾರು ಕೂಡ ರೆಡಿ ಇತ್ತು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂತೇಳಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಊರ ಕಡೆ ಹೋಗೋಣ ಅಂತೇಳಿ ರೆಡಿ ಆಗ್ತಾಯಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.